ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರಿಗೆ, ಕನ್ನಡ ಪರ ಹೋರಾಟಕ್ಕೆ ಶಿವಾನಂದ ಶೆಟ್ಟಿ ಅಣ್ಣವರಿಗೆ. ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವ್ರಿಗೆ.
ಅವ್ರನ್ನ ಆ ಕಡೆ ಕಳಿಸಿ.
ರಾಜ್ಯಾಧ್ಯಕ್ಷರಿಗೆ, ತಾಯಿ ಭುವನೇಶ್ವರಿ ವರಪುತ್ರರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ವಿಜನಾಪುರ ಶಾಖೆ ಉದ್ಘಾಟನಾ ಸಮಾರಂಭಕ್ಕೆ ಕರವೇ ರಾಜ್ಯಾಧ್ಯಕ್ಷರು ಪ್ರವೀಣ್ ಕುಮಾರ್ ಶೆಟ್ಟಿ ಹಾಗೂ ರಾಜ್ಯ ಪದಾಧಿಕಾರಿಗಳು, ಬೆಂಗಳೂರು ನಗರ ಪದಾಧಿಕಾರಿಗಳು ಆಗಮಿಸಿ ನಾಮಫಲಕ ಅನಾವರಣಗೊಳಿಸಿದರು. ವಿಜಿನಾಪುರದ ಕೆಂಪೇಗೌಡರ ಪುತ್ಥಳಿ ಬಳಿ ನಡೆದ ಕಾರ್ಯಕ್ರಮದಲ್ಲಿ ವಿಜಿನಾಪುರ ಶಾಖೆಯ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ಹಾಗೂ ಆದೇಶಪತ್ರ ನೀಡಿ ಎಲ್ಲರನ್ನೂ ಸನ್ಮಾನಿಸಲಾಯಿತು. ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಕೆಆರ್ಪುರ ಕ್ಷೇತ್ರದ ಪದಾಧಿಕಾರಿಗಳು, ಕಾರ್ಯಕರ್ತರು, ಕನ್ನಡ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ವಿಜಯಪುರ ವಾರ್ಡ್ ಸದಸ್ಯರು ಕುಮಾರ್ ಸದಸ್ಯರು. Nikhil Raj B. Rajinikanth Y B. Narayana Swamy V. Magari.
ದೈವ ಸಿಂಗ್ ಮಣಿ, ಅರುಣ್ ಕುಮಾರ್. ದಯವಿಟ್ಟು I D ಕಾರ್ಡ್ಗಳನ್ನು ಸ್ವೀಕರಿಸಲು ಒಂದು ಗ್ರೂಪ್.
ಮುಂದೆ ನೋಡಿ, ರೆಡಿ ಸ್ಮೈಲ್ ಸರ್, ಮುಂದೆ.
ಈಗ ಕರವೇ ಗುರ್ತಿ ಗುರುತಿನ I D ಕಾರ್ಡ್ಗಳನ್ನ ವಿತರಿಸಿದ ನಂತರ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಕಣ್ಮಣಿ.
ವಿಶೇಷವಾಗಿ ವಿಜಯಪುರದಲ್ಲಿ ಕೆಂಪೇಗೌಡರ ಎದುರುಗಡೆ, ಬೆಂಗಳೂರು ನಗರವನ್ನ ಕಟ್ಟದಂತ ಕೆಂಪೇಗೌಡರ ಎದುರುಗಡೆ ಇವತ್ತು ಶಾಖೆಯನ್ನ ಉದ್ಘಾಟನೆ ಮಾಡಿದ್ರಿ. ಇಲ್ಲಿ ಅನೇಕ ಜನ ಹಳೆ ಕಾರ್ಯಕರ್ತರು ಸಹ ಈ ಭಾಗದಲ್ಲಿ ಅನೇಕ ಜನ ಇದ್ರು. ಇಲ್ಲಿ ಅನೇಕ ಸಂದರ್ಭದಲ್ಲಿ ಈ ಭಾಗಕ್ಕೆ ನಮ್ಮ ರವಿ ಮತ್ತೆ ಮಿತ್ರರು ಎಲ್ಲ ಇಲ್ಲಿ ಕರ್ಕೊಂಡು ಬರ್ತಾ ಇದ್ರು. ಕನ್ನಡದ ಹೋರಾಟಕ್ಕೆ ಈ ಭಾಗದ ಯುವಕರು ಭಾಷೆಯನ್ನ, ಮಾತೃಭಾಷೆ ತಮಿಳಾಗ್ಲಿ ತೆಲುಗಾಗ್ಲಿ ಬಂದಿದ್ದೀವಿ. ಚಿಕ್ಕ ಪುಟ್ಟ ಗಲಾಟೆ ಆದವಾಗ ಸ್ಟೇಷನ್ ಕರ್ಕೊಂಡು ಹೋದವಾಗ ಸ್ಟೇಷನ್ಗೂ ಸಹ ಬಂದಿರುವಂತ ಸಂಘಟನೆ ನಾವೆಲ್ಲ ಬಂದಿದ್ದೀವಿ. ಬಾಬು ಅವರು ಸಹ ಇದ್ದಾರೆ, ನಮ್ಮ ಎಂ ಬಾಬು ಇತ್ತೀಚೆಗೆ ನಮ್ಮ ಜೊತೆಗೆ ಸೇರ್ಪಡೆ ಆಗಿದ್ದಾರೆ. ಶಾಖೆಗಳು ನಡೀತಾ ಇರಬೇಕಾಗತ್ತೆ. ಬೆಂಗಳೂರು ನಗರದಲ್ಲಿ ಕನ್ನಡಿಗರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಸಾಮಾಜಿಕ ಹೋರಾಟ, ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ, ನಾಡಿನ ಸಮಸ್ಯೆ ಬಂದಾವಾಗ ಹೋರಾಟ, ಮಹಿಳೆಯರಿಗೆ ಅಗೌರವವಾದವಾಗ ಹೋರಾಟ, ದೀನ ದಲಿತರ ಮೇಲೆ ಹಲ್ಲೆ ಆದವಾಗ ಹೋರಾಟ, ಕಾರ್ಮಿಕರ ಮೇಲೆ ಹಲ್ಲೆ ಆದವಾಗ ಹೋರಾಟ, ಈ ರೀತಿ ಅನೇಕ ಹೋರಾಟಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದ್ದೀವಿ. ಗಡಿ ಭಾಗದಲ್ಲಿ ಮರಾಠಿ ಗುಂಡಗಳಿಂದ ಕನ್ನಡಿಗರ ಮೇಲೆ ದಾಳಿ ಆದವಾಗ ಹೋರಾಟ, ಸರ್ಕಾರದ ವಿರುದ್ಧ ಹೋರಾಟ, ಈ ರೀತಿ ಹಂತ ಹಂತವಾಗಿ ನಾವೆಲ್ಲ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಸೋಮು ಮತ್ತೆ ಮಿತ್ರರು ಈ ಶಾಖೆಯನ್ನ ಪ್ರಾರಂಭ ಮಾಡಿದ್ರು ನಮ್ಮ ಕಾರ್ತಿಕ್ ಅವ್ರ ಮುಖಾಂತರ. ಕಾರ್ತಿಕ್ ಮತ್ತೆಲ್ಲ ಮಿತ್ರರು ನಮ್ಮ ಆಫೀಸಿಗೆ ಬಂದು ಈ ರೀತಿ ಮಾಡ್ತೀವಿ ಅಂತ ಹೇಳಿದವಾಗ ಬೆಂಗಳೂರು ನಗರ ನಗರದ ಪದಾಧಿಕಾರಿಗಳು ಮತ್ತು ಈ ಭಾಗದ ರಾಜ್ಯ ನಾಯಕರೆಲ್ಲ ಇರ್ತಾರೆ, ಮಾಡ್ರಪ್ಪ ಅಂತ ಹೇಳಿದೆ. ನೀವೇ ಬರ್ಲೇಬೇಕಂತ ಹೇಳಿದ್ರು. ಬಂದಿದ್ದೀನಿ. ಶುಭವಾಗ್ಲಿ, ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ. ಶಿವರಾಜ್ ಗೌಡ್ರು ಮತ್ತೆ ಗಂಧರ್ವ ರಮೇಶ್ ಹೇಳಿದ್ರು, ಹನ್ನೆರಡನೇ ತಾರೀಕು ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಸಿನಿಮಾವನ್ನ ಮಾಡಿದ್ದಾರೆ.
ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು ಆ ಸಿನಿಮಾವನ್ನ ನೀವೆಲ್ಲ ನೋಡೋದ್ರ ಮುಖಾಂತರ ನಿಮ್ಮ ಕುಟುಂಬವನ್ನ ಸಮೇತವಾಗಿ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ. ನೀವು ನೋಡಿದ ಮೇಲೆ ನೀವೇ ಪಬ್ಲಿಸಿಟಿ ಮಾಡ್ತೀರಾ. ಯಾವ ಪಬ್ಲಿಸಿಟಿ ಬೇಕಿಲ್ಲ. ನಿಮ್ ಪಬ್ಲಿಸಿಟಿ ಬಾಯ್ ಮೌತ್ ಪಬ್ಲಿಸಿಟಿ ಮುಂದೆ ಯಾವ ಪಬ್ಲಿಸಿಟಿನೂ ಇಲ್ಲ. ನಾವು ಅನೇಕ ಸಂದರ್ಭದಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ನಿಮ್ ಜೊತೆ ಕೆಲಸ ಮಾಡಿದೀವಿ. ನಾವು ಯಾರ ಮನೆ ಬಾಗಿಲಿಗೂ ಹಣಕ್ಕಾಗ್ಲಿ ಅಥವಾ ಇನ್ನೊಂದು ಯಾವುದಕ್ಕೂ ಹೋದವರಲ್ಲ. ನಾವೆಲ್ಲ ನಮ್ಮ ನಮ್ಮ ಉದ್ಯಮದ ನಡುವೆ ನಾವು ಸಂಘಟನೆಗಳನ್ನ ಮಾಡ್ತಾ ಬಂದಂಥವ್ರು. ಆದ್ರಿಂದ ನೀವೆಲ್ಲ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು ಸಿನಿಮಾವನ್ನು ನೋಡಿ ಸಹಾಯ ಮಾಡಿ. ಆಮೇಲೆ ನಾಳೆನೂ ಸಹ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಚಿಕ್ಕ ಹೋರಾಟ ಇಟ್ಕೊಂಡಿದೀವಿ ಹತ್ತು ಗಂಟೆಗೆ. ನೀವೆಲ್ಲ ಬನ್ನಿ, ನಿಮ್ ಪ್ರೋತ್ಸಾಹ ಇರಲಿ. ಆ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಶಿವರಾಜಣ್ಣವರು ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಶಿವರಾಜಣ್ಣವರಿಗೆ ಜೋರಾಗಿ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತ ಬೇಕು. ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಜಗದೀಶ್, ಸಂಚಾಲಕರಾದಂಥ ನಮ್ಮ ಶ್ಯಾಮ್ ಸರ್ ಅವರಿಗೆ ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಬೆಂಗಳೂರು ನಗರ ಸಂಚಾಲಕರು ನಮ್ಮ ಆತ್ಮೀಯ ಸ್ನೇಹಿತರಾದ ರವಿರವರಿಗೆ ಸನ್ಮಾನ ಸ್ವೀಕರಿಸಿದ್ರು, ಅವರು ಸಹ ನನ್ನ ಈ ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಬೆಂಗಳೂರು
ಏ ಬೇಡ ಬೇಡ ಬೇಡ, ಹೋಗಿ ಸರ್ ನೀವು. ನಾವು ಹೋಗಿ ಸರ್, ನಾವು ಇಟ್ಕೊಂತೀವಿ.
ಮಾಡಿಕೊಡಿ, ಇದು ನಮ್ಮೆಲ್ಲರ ಕಾರ್ಯಕ್ರಮ ಮಾಡ್ತಾರೆ.
ಭಾಗ್ಯ ಮೇಡಮ್ ಅವರು ಮತ್ತೆ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಭಾಗ್ಯಲಕ್ಷ್ಮಿ ಅವರು, ಅವ್ರಿಗೂ ಕೂಡ ಸನ್ಮಾನ.
ಲೋಕಸಭಾ ಕ್ಷೇತ್ರದ ಉಪಾಧ್ಯಕ್ಷರಾದ ಪುಷ್ಪ ಮೇಡಮ್ ಅವರು ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಹಾಗೂ ಗೌರಕ್ಕನವರು ಹಾಗೂ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾದಂತ ರವಿ ಅಣ್ಣವರು ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ.
ಮುಂದೆ ಹೋಗೋಣ, ಮುಂದೆ ತಗೊಳ್ಳಿ. ಮೇಲೆ ಎತ್ಕೊಂಡು ತಗೋಬಿಡಿ. ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಫೋನ್ಗೂ ಸ್ವಲ್ಪ ಕೈ ಇದೆ. ನೀವು ಒಂಚೂರು ಹಿಂದೆ ಬನ್ನಿ.
ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಸಂಘಟನಾ ಕಾರ್ಯದರ್ಶಿಯಾದ ಚಂದ್ರು ಅವರಿಗೆ ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರಾದ ಅಶೋಕ್ ಅವರು ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಸನ್ಮಾನವನ್ನು ಸ್ವೀಕರಿಸಿದಂತ ದಯಾನಂದ ಶೆಟ್ಟಿ ಸನ್ಮಾನ ಸ್ವೀಕರಿಸುವ ಮನವಿ ಮಾಡ್ತೇನೆ. ಹಾಗೂ ನರಸಿಂಹಮೂರ್ತಿ ಶಿವಾಚಾರ್ಯರು, ಗೌಡ್ರು, ನಮ್ಮ ಶಂಕರ್ ಗೌಡ್ರು, ಜಗದೀಶ್ ಗೌಡ್ರು ಅವರು ಸಹ ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಮತ್ತೊಬ್ಬ ಹಿರಿಯ ಹೋರಾಟಗಾರರನ್ನ ನಮ್ಮ ಕ್ಷೇತ್ರಕ್ಕೆ ಕೊಟ್ಟ ಕೊಟ್ಟಂತ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸೋದ್ರ ಮುಖಾಂತರವಾಗಿ ಶೆಟ್ಟಿ ನೀಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಅಣ್ಣ, ಸ್ವಲ್ಪ ಹಿಂದೆ ಅಣ್ಣ.
ಹತ್ರ ಬಂದ್ರೆ.
ಬಿರಿಯಾನಿ.
ಉಪಾಧ್ಯಕ್ಷರಾಗಿ, ಕ್ಷೇತ್ರದ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ಪದವಿಯನ್ನು ಸ್ವೀಕರಿಸಿರ್ತಕ್ಕಂಥ ಕೃಷ್ಣರವರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಸಹ ಸನ್ಮಾನ ಸನ್ಮಾನ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಈ ಪದವಿಯನ್ನ ಗೌರವಪೂರ್ವಕವಾಗಿ ನೀಡ್ತಾ ಇದ್ದೀವಿ. ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರ ಸನ್ಮಾನ ಸ್ವೀಕರಿಸಿ ವಿನಂತಿಸ್ಕೊಳ್ತೇನೆ. ಇದೆಲ್ಲ ಆದ ನಂತರ ಏನ್ ನಮ್ಗೆ ನೂತನವಾಗಿ ಇವತ್ತು ವಿಜಯಪುರದವರಿಗೆ
ಗಂಧರ್ವ ರಮೇಶ್ ಅವರಿಗೆ,
ರಾಜೇಶ್ ಅವರು ಬೆಂಗಳೂರಲ್ಲಿ ಅವರು ವೇದಿಕೆ ಮೇಲೆ ಬರಬೇಕು. ವೆಂಕಟೇಶ್ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರು ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸ್ವಾಗತವನ್ನು ಬಯಸೋಣ. ಸರ್ ಅವರಿಗೆ ರಾಜ್ಯಾಧ್ಯಕ್ಷರಿಂದ ಸನ್ಮಾನವನ್ನ ಮಾಡಿಸೋಕೆ ನಾನು ವಿನಂತಿಸ್ಕೊಳ್ತೇನೆ. ನೆನೆದು ಅವರ ಜೊತೆ ನಾವು ಈ ಸಂಘಟನೆಗೆ ಸೇರ್ತೀವಿ ಅಂತ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೇನೆ. ನಯಾಜ್ರವರಿಗೆ, ವಿಜಯಪುರ ಭಾಗದ ನಯಾಜ್ರವರು ನಮ್ಮ ಒಟ್ಟಿಗೆ ಇರ್ತಕ್ಕಂಥ ನಯಾಜ್ರವರಿಗೆ ಸನ್ಮಾನ.
ಹ್ಞೂ, ಮಾಡ್ಬಿಡು ಅವ್ರ್ಗ.
ಹಾಗೂ
ಜೋರಾದ ಒಂದು ಚಪ್ಪಾಳೆ ಬಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿಗಿ ಬಹಳ ಖುಷಿ ಆಗುತ್ತೆ. ಪೂರ್ವ ನಮ್ಮ ಕ- ಕರ್ನಾಟಕ ರಕ್ಷಣಾ ವೇದಿಕೆಯ ಕೆ ಆರ್ ಹಾಗೆ ಬೆಂಗಳೂರಲ್ಲಿ ವೆಂಕಟೇಶ್ ಅವರು ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು. ವೆಂಕಟೇಶ್
ಯುವಕರು ಹೋಗಿ, ದಯವಿಟ್ಟು ಫ್ರೆಂಡ್ಸ್ ಎಲ್ಲ ಹೋಗಿ. ದಯವಿಟ್ಟು ಪ್ರತಿ.
ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಅನ್ನದಾನವನ್ನು.
ಮೊಬೈಲ್ ಹಿಂದೆ ಬರ್ಲಿ ಅದು.